ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ. ಬೆಂಗಳೂರು, ಶಿವಮೊಗ್ಗ, ರಾಮನಗರದಲ್ಲಿ ಏನೈತಿ ಇವತ್ತಿನ ರೇಟು ನೋಡೋಣ. ಎಷ್ಟೆಲ್ಲ ರೇಟ್ ಚೇಂಜಸ್ ಆಗಿದೆ ಅಂತ ತಿಳ್ಕೊಳ್ಳೋಣ.
ರೇಟ್ ನೋಡಿ, ಒಳ್ಳೆ ರೇಟ್ ಐತೆ, ಚೆನ್ನಾಗೈತೆ ರೇಟ. ಶುಂಠಿ ತೊಗೊಳ್ಳೋರು ಯಾರಾದರೂ ಬನ್ನಿ, ನಾನು ಮಾರ್ಕೆಟಲ್ಲಿ ಕೊಡಿಸ್ತೀನಿ. ರೇಟ್ ನೋಡಿ, ಒಳ್ಳೆ ಚೆನ್ನಾಗೈತೆ ರೇಟ. ಇಂದಿನ ಮಾರುಕಟ್ಟೆಯಲ್ಲಿ ಶುಂಠಿ ಬೆಲೆ ನೋಡೋದಾದರೆ ಇಷ್ಟೊಂದು ರೇಟ್ ಐತಿ ಇವತ್ತು.
ಬೆಂಗಳೂರು ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಇದ್ದಿದ್ದು.
ನೀವು ನೋಡ್ತಾ ಇರುವ.
ಮತ್ತು ಇನ್ನೊಂದು ನೋಡೋದಾದರೆ ಎರಡು ಸಾವಿರ ರೂಪಾಯಿ ಒಂದು ಕ್ವಿಂಟಲು, ಚಿಕ್ಕದು ತುಂಡಿದ್ದಿದ್ದು. ಇನ್ನೊಂದು ಸ್ವಲ್ಪ ದಪ್ಪ ಡ್ರೈ ಇದ್ದಿದ್ದು ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ಲಾಸ್ಟ್ ರೇಟ್ ನೋಡೋದಾದರೆ ಮೂರು ಸಾವಿರ ತನಕ ಇದೆ. ಗರಿಷ್ಠ ಕನಿಷ್ಠ ಎರಡು ಸಾವಿರಲಿಂದ ಮೂರು ಸಾವಿರ ರೂಪಾಯಿ ತನಕ ಇದೆ ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ. ಬೆಂಗಳೂರು ಒಳ್ಳೆಯ ರೇಟ ಆಗಬೇಕಾಗಿತ್ತು, ಆಗಲಿಲ್ಲ. ನೋಡೋಣ ಕಾದು. ಇನ್ನೂ ಚೆನ್ನಾಗಿ ರೇಟ ಆಗಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಮತ್ತು ಇನ್ನೊಂದು ನೋಡೋದಾದರೆ ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ಅರವತ್ತು ಕೆ ಜಿಗೆ ರೆಗೋಡಿ ಜಿಂಜರಿ ನೋಡೋದಾದರೆ ರೆಗೋಡಿ ಶುಂಠಿ ಒಂದು ಅರವತ್ತು ಕೆ ಜಿಗೆ ಒಂದು ಸಾವಿರದ ಆರುನೂರು ರೂಪಾಯಿ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಂದು ಸಾವಿರದ ಎಂಟುನೂರು ತನಕ ಇದೆ. ಮಧ್ಯಮ ನೋಡೋದಾದರೆ ಒಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದೆ. ಮೂರು ರೀತಿ ಈ ರೆಗೋಡಿ ಜಂಜರಿ ರೇಟು. ಒಂದು ಕ್ವಿಂಟಲ್ ನೋಡೋದಾದರೆ ಎರಡು ಸಾವಿರದ ಆರುನೂರು ರೂಪಾಯಿಯಿಂದ ಎರಡು ಸಾವಿರದ ಎಂಟುನೂರು ತನಕ ಇದೆ. ಇನ್ನೊಂದು ಎರಡು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಎರಡು ಸಾವಿರದ ಏಳ್ನೂರು ರೂಪಾಯಿ ಈ ರೆಗೋಡಿ ಜಿಂಜರಿ ಕ್ವಿಂಟಲ್ ಒಂದು ಕ್ವಿಂಟಲ್ಗೆ. ಮತ್ತು ಹಿಮಾಚಲ ನೋಡೋಣ ಬನ್ನಿ. ಹಿಮಾಚಲ ಜಿಂಜರ್ ಅಂದರೆ ಹಿಮಾಚಲ ಶುಂಠಿ, ಅದರ ರೇಟು ಅರವತ್ತು ಕೆ ಜಿಗೆ ನೋಡೋದಾದರೆ ಒಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿಯಿಂದ ಒಂದು ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ. ಒಂದು ಎರಡು ಮೂರು ಕ್ವಾಲಿಟಿ ಅಷ್ಟೊಂದು ಏನಂದರೆ ಒಂದು ಸಾವಿರದ ಆರುನೂರು ಸ್ವಲ್ಪ ತುಂಡು ಚಿಕ್ಕದಿದ್ದಿದ್ದು. ಇನ್ನೊಂದು ಸ್ವಲ್ಪ ಚೆನ್ನಾಗಿದೆ ನೋಡೋದಾದರೆ ಒಂದು ಸಾವಿರದ ಎಂಟುನೂರ ಐವತ್ತು, ಒಂದು ಸಾವಿರದ ಒಂಬೈನೂರು ತನಕ ಇದೆ. ಮತ್ತು ಒಂದು ಕ್ವಿಂಟಲ್ ಲೆಕ್ಕ ನೋಡೋದಾದರೆ ಎರಡು ಸಾವಿರದ ಎಂಟುನೂರಲಿಂದ ಮೂರು ಸಾವಿರದ ಇನ್ನೂರು ತನಕ ಇದೆ ಹಿಮಾಚಲಯ. Thank you, bye.